ಲಕ್ಷ್ಮವ್ವ, ನಮ್ಮ ಮನೆಗೆ ಯಾಕೆ ಬರೋಲ್ಲ? ಹಾಂ, ನಮ್ಮ ಮನೆಗೆ ಯಾಕೆ ಬರೋಲ್ಲ ಲಕ್ಷ್ಮವ್ವ? ಬಾ ನಮ್ಮ ಮನೆಗೆ. ಬಸ್ ಸ್ಟ್ಯಾಂಡ್ ನಂತರ 200 ಮೀಟ್ರ್ ಐತಿ ನಮ್ಮ ಮನೆ. ಬಾ ಲಕ್ಷ್ಮವ್ವ ಬಾ, ನಿನ್ನ ಮಹಾರಾಣಿ ತನ ನೋಡ್ಕೋತೀನಿ. ನಮ್ಮ ಮನೆಗೆ ಬಂದೆ ಅಂದ್ರ ಬರ್ತಿ ಇಲ್ಲ ಲಕ್ಷ್ಮವ್ವ? ಬಾ ಬಾ, ಬರ್ತೀಯಾ? ನಾಳೆಗೆ ಬಾ, ಇವತ್ತರ ಬಾ ಬಾ, ಒಟ್ಟು ಬಾ, ನಿನ್ನ ಮಹಾರಾಣಿ ಥರ ನೋಡ್ಕೋತೀನಿ. ಬಾ ಬಾ, ಒಟ್ಟು ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ, ಮಹಾರಾಣಿ ಥರ.
ಲಕ್ಷ್ಮವ್ವ, ಅನ್ನಾರ ಮನೆಗೆ ಬಂದಂಗ ನಮ್ಮ ಮನೆಗೆ ಬಾ. ನಿನ್ನ ಮಹಾಲಕ್ಷ್ಮಿ ಗತೆ ನೋಡ್ಕೋತೀನಿ. ಅಲ್ಲೇ ಅನ್ನಾರ ಮನೆ ಮಗಳ ನಮ್ದು 50 ಮೀಟ್ರ್ ಅಟ್ಟ ಮನಿ. ಬಾ ನಮ್ಮ ಮನೆಗೆ ಬಾ, ಮಹಾಲಕ್ಷ್ಮಿ ಗತೆ ನೋಡ್ಕೋತೀನಿ, ಬಾ ನಮ್ಮ ಮನೆಗೆ.
ಯಾವ ಗಿರಾಕಿ ಬಂದವ ನೋಡು.
ಗುರುವೇ, ನೀವು ಮೊದಲು ಜಾಕ ಮಾಡಿ ಬನ್ನಿ, ಯಾವ ಗಿರಾಕಿ ಬಂದಿಲ್ಲ.
ನಾವು ಜಳಕ ಮುಂಜಾನೆ ಮಾಡೀವಿ, ಗಿರಾಕಿ ಬಂದವ್ ನೋಡು.
ಬಂದಿಲ್ಲ ಗುರುವೇ.
ಬಂತ ಬಂತ ಬಂತ, ಗಿರಾಕಿ ಬಂತ ಅಡಿಕೆ.
ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ಲಿ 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 ಬಂತು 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 ಬಂತು.
ಹೌದಾ?
ಏ, ಯಾರ್ ನೀ?
ಸೋಮರಣಿ.
ಚಕ್ಕ ಮುಗ್ಳಾಕ ನನಗ ಸುಮ್ಮನೆ ಅಂತ ಯಾರ್ ನೀ? ಯಾರ್ ಯಾರ್ ನೀ?
ಸೋಮರಣಿ.
ನಮಗ್ ಗೊತ್ತಿತ್ತಂದ್ರ ನಿನ್ ಕಡೆ ಯಾವ ಸುಳಿ ಮಗ ಕರ್ಕೊಂಡ್ ಬರ್ತಿದ್ದ? ಆಕಿನ ಹೆಸರು ಗೊತ್ತಿತ್ತಂದ್ರ ನೋಡಿ, ಯಾರು ನೋಡ್ ಆಕಿನ.
ಯಾರ ಹೇಳ? ಇಲ್ಲ, ಹೇಳ.
ನೀ ಸುಮ್ಮರತ್ತ.
ಕೈ ಮಾಡ್ಬೇಡ, ಯಾರ ಹೇಳ ನೀ?
ಸುಮ್ಮರ.
ಏ ರುಕ್ಮಿ, ಯಾರ್ ನೀ?
ಏ ಪೋ ಜನ್ಮ.
ಏ, ಯಾರ ಹೇಳ?
ಸುಮ್ಮರಣಿ.
ಕೈ ಮಾಡ್ಬೇಡ, ಯಾರು ಹೇಳ ಪಟ್ ಯಾರು ಹೇಳ? ಏ ಏ, ಯಾರು ಹೇಳ?
ಸುಮ್ಮರತ್ತ.
ತಗೊಂಡ್ ಸಾಕಿಗೆ.
ಏವ, ಕೈ ಬಿಡನಿ ಅತ್ತ. ಏ.
ಸೊಕ್ಕರ ನನಗೊಡೆ ಅಂದಿಲ್ಲ, ಸೊಕ್ಕರ ಅಕ್ಕಿ ಕೊಡೆ ಅಂದಿನಿ ಅಪ್ಪ.
ಆತ ಗುರುಗಳೇ, ಇರಿಸ್ ನೀವು.
ಏ ಬಾ ಶಿಷ್ಯ, ಬಾ ಶಿಷ್ಯ, ನಾದಿನ ಬಾ ಶಿಷ್ಯ, ನಾದಿನ ಬಾ. ಏ ಶಿಷ್ಯ, ಬಾ ಬೇಡ, ಬಾ ಶಿಷ್ಯ. ಏ ಲೌಡಿ, ನಮ್ ಶಿಷ್ಯ ಬಂತೆ, ಏ ಲೌಡಿ.
ಕೈ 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 ಬಿಡುವ. ಏ.
ಏನಾಯ್ತು?
ಕೈ ಕೈ ಬಿಡಿ.
ನೀ ಎಂತ ಗಿರಾಕಿ ಕರ್ಕೊಂಡ್ ಬಂದಿ ಅಪ್ಪ?
ಏನಾಯ್ತು? ಎಲ್ಲಿ ಎಲ್ಲಿ ಎಲ್ಲಿ?
ತಬಲಿ ಬೆತ್ತ ತಬಲಿ ಅಡ್ಸು.
ಹೋಲ್ ಬಿಡ್ರಿ ಗುರುಗಳ. ಹಂಗಾರ ಒಂದ್ ನಿಮ್ಮೆ ಕೊಡ್ರಿ, ನಿಮ್ಮೆ ಕೊಡ್ರಿ, ನಿಮ್ಮೆ ಕೊಡ್ರಿ.
ಗಂಡ ಹೆಂಗ್ ಹೋದ್ರ?
ಹೋಲ್ ಬಿಡ್ರಿ.
ನಿನ್ನ ಸಿರ್ಕದ ಇಟ್ಟಾರ ನಿನ್ನ.
ಹೋಲ್ ಬಿಡ್ರಿ.
ಬೆತ್ತ ಹೋಲ್ ಬಿಡ್ರಿ ನೋಡ್ರಿ. ಏ ಹುಡುಗಿ, ನಿನಗೆ ಏನ್ ಬೇಕು ಹೇಳ?
ನನಗ ಒಂದು ಸ್ಟಿಂಗ್, ಒಂದ್ ಸ್ಪ್ರೈಟ್, ಒಂದ್ ಪ್ಲೇಟ್ ಎಗ್ ರೈಸ್.
ಹಾ. ಅಡ್ಡೆ. ಮತ್ತ? ಏ, ಇಲ್ಲಿ ಕೊಂಡೈತಿ.
ಏ, ಒಂದು ಆಡಿನ ಚಪ್ಪಿ ಬೇಕ.
ಮತ್ತ? ಹಾ ಹಾ, ಸೊಗಸ.
ಏ, ಬಿಡುದಿಲ್ಲ ನಿನ್ನ ಅಕ್ಷರ ಬಿಡುಲ್ಲ.
ಹಾ.
ಏ, ನನಗೆ ಸದ್ ಬೇಕ ಎಷ್ಟೊತ್ತಿದ್ರು.
ಹ್ಮ್. ಏನ್?
ಸ್ಟಿಂಗ, ಒಂದ್ ಪ್ಲೇಟ್ ಎಗ್ ರೈಸ, ಒಂದ್ ಆಡಿನ ಚಪ್ಪಿ.
ಹಾ. ಹಾ. ಈಗ ಕಾರ್ತಿಕ್ ಐತಿ ಇಲ್ಲ, ನಾವ ತಿನ್ನಂಗಿಲ್ಲ, ಕಾರ್ತಿಕ್
ಸದ್ ಬೇಕ. ಏ,
ಏ
ಐತಿ ಈಗ.
ನನಗ ಬೇಕೆ.
ಕಸ್ಬರ್ಗಿ ಕೊಡಿಸ್ತೀನಿ ಅಂತ ಹೇಳ, ಕೊಡಿಸ್ತೀನಿ ಅಂತ ಹೇಳಿ ಕಸ್ಬರ್ಗಿ.
ಕೊಡಿಸ್ತೀನಿ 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 ಅವ್ವ, ಕೊಡಿಸ್ತೀನಿ.
ಹಿಂಗ ಬಾ ದಾರಿಗೆ.
ಎಲ್ಲಿ ಎಲ್ಲಿ ಇಡ್ಬೇಕದ?
ಎಲ್ಲಿ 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 ಇಟ್ಕೋ.
ಇಲ್ಲಿ.
ಆ ಮಗನ ಎಲ್ಲಿ ಇಡ್ಬೇಕು ಕರೆಕ್ಟ್ ಆಗಿ ಹೇಳ.
ಎಷ್ಟ ಬೇಕ?
ಮೂರ್ ದಾರಿ ಕುಡಿದಲ್ಲಿ ಅದನ್ನ.
ಎಲ್ಲಿ?
ಮೂರ್ ದಾರಿ ಎಲ್ಲಿ ಕುಡ್ತಲ್ಲಿಡು.
ಹಾ.
ಆಯ್ತಾ.
ಏ, ನನಗೆ ಒಟ್ಟು ಬೇಕೀಗ.
ಕೊಡಿಸ್ತೀನಿ ಅಂತ ಹೇಳಕ್ಕಿಗೆ.
ಹಾ, ಅಟ್ಟ ಬೇಕು.
ಕೊಡ್ಸುತ್ತ ಕೊಡ್ಸುತ್ತೇವ ಕೊಡ್ಸುತ್ತೇವ.
ಹ್ಮ್.
ಇಳ್ಸ, ಪಟ್ ಇಳ್ಸ ಒಂದ. ಪೇಮೆಂಟ್ ಪೇಮೆಂಟ್, ಪಟ್ ಪಟ್ payment, check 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 payment.
payment ಅಷ್ಟು 10 ರೂಪಾಯಿ ಅಷ್ಟೈತೆ.
ಏ, ಮತ್ತೆ ಜಾಬ್ ಬರ್ತೀನಿ ನೋಡಿ ಈಗ.
ಏ ಇಲ್ಲ.
500 ರೂಪಾಯಿ ಅಲ್ಲಾರ ಯಾರು ಕೊಡಲ್ಲ, 500 ರೂಪಾಯಿ. ಹಾ, ಏ ಇಟ್ಕೋ ಶಿಷ್ಯ ಅದನ್ನ. ಎಲ್ಲಿ ಬಂದಿತ್ತು, ಎಲ್ಲಿದಿಲ್ಲ ಒಟ್ಟು ಕುಂದಪ್ಪ. ಗಿರಕಿ ಬಂದು ನೋಡ.
ಬಾಂತ್ ಬಾಂತ್ರಿ, ಇಲ್ಲೊಂದ್ ಬರತೈತ್ರಿ, ಬಾಂತ್ರಿ.
ಬಂತ ಬಂತ. ಏ, ಧರಣಿ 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 ದರ ದರ ಧರಣಿ ಧರಣಿ, ನಿನ್ನ ಮೈಯಲ್ಲಿ ರಾಣಿ ಇದೆ ಧರಣಿ ದರ ದರ ಧರಣಿ. ಯಾರು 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 ನೀ? ಏಯ್! ಯಾರು ಹೇಳ?
ಏನ್ರ ನಾಗವಲ್ಲಿ ಕೊಡ್ತೀವ?
ಏ, ಯಾರ? ಧರಣಿ ಧರಣಿ ಧರಣಿ, ನಿನ್ನ ಮೈಯಲ್ಲಿ ಲಕ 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 ಲಕ. ಏ, ಲಕ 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 ಲಕ. ಧರಣಿ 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 ಧರಣಿ, ನಿನ್ನ ಮೈಯಲ್ಲಿ ಏನಿದೆ ಲಕ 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 ಲಕ. ಏ, ಲಿಂಬೆ ಅಂತ ಬಲ್ಲಿ, ಲಿಂಬೆ ಅಂತ ಬಲ್ಲಿ. ಇಲ್ಲಿ.
ಕುಂದ್ರಿ ಅಪ್ಪ, ಕುಂದ್ರಿ ಅಪ್ಪ.
ನೀವು ಯಾವ ನಿಂತ್ರ ಹಿಂಗ ಆಗತ್ತೈತ್ರಿ?
ನಿನ್ನೆ ರಾತ್ರಿ ನಾಗವಲ್ಲಿ ಪಿಕ್ಚರ್ ನೋಡಕತ್ತನ್ರಿ, ಅವಾಗಿಂತ ಚಲೋ ಆಗ್ತೈತ್ರಿ. ಒಟ್ಟ ನಿಂದ್ರಸೋಲ್ಗೇನ್ರಿ ಅಪ್ಪ, ಏನಾಗತ್ ನೋಡ್ರಿ ಅಜ್ಜರ.
ನೋಡ್ತೀನಿ, ಐತಿ ಐತಿ, ಅವನ್ ಕಡೆ ಐತಿ ನಾಗವಲ್ಲಿ ಪಿಕ್ಚರ್ ಐತಿ, ತೋರ್ಸಿ ಬಿಟ್ಟಿ. ಏನ್ ಬೇಕ ಕೇಳ ನಿನಗ?
ನನಗ ನನಗ ಚಿಕನ್, ಕಬಾಬ್, ಎಗ್ ರೈಸ್, ಒಂದ್ ಬೀರ್ ಬೇಕು.
ಹಾ. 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 ಹ್ಮ್.
ಬಾಕಿ ಇವತ್ತ ಬೇಕು.
ಸ್ನ್ಯಾಕ್ಸ್ ಬೇಕ ಪಟ್ನ ಹೇಳ.
ಯಾರ್ ಚಿಪ್ಸ್?
ಹಾ.
ಹ್ಮ್.
ಕೊಡ್ಸಕ್ ರೆಡಿ ಇಲ್ಲ?
ಏ ಕೊಡಸ್ತೇನ್ರಿ, ಒಟ್ಟು ಆರಾಮಾರ ಸಾಕ್ರಿ.
ಅಕ್ಕನ ಅಕ್ಕನ ಆರಾಮ ಅಕ್ಕನ ಕೊಡಸ್, ಒಟ್ಟು ಕೊಡಸೋಗ.
ಏ ಇಲ್ರಿ. ಏ ಎಲ್ಲಿ ಇಡ್ಬೇಕ್ರಿ ಅವನ?
ಒಟ್ಟ ಮೂರ್ ದಾರಿ ಕೊಡಲ್ಲ ಇಡ್ಬೇಕು ನೋಡು.
ಆಯ್ತಾಳ್ರಿ, ಇಡ್ತೀವಿ. ಈಗ ಇಟ್ಟ ಮಂತ್ರಸ್ರಿ ಏನ್ರ?
ಮಾಡ್ತೀನಿ ಮಾಡ್ತೀನಿ ತಡೀನಿ. ಗಪ್ಪಕ್ಕ ನೋಡಿ ಈಗ 5 ನಿಮಿಷ.
ಈ ಲಿಂಬೆನ ಒಂದು ಉಡ್ಯಾಗ ಉಡ್ಯಾಗ ಇಡೋನು ಉಡ್ಯಾಗ.
ಹಾ.
ಹ್ಮ್.
ಏ ಸುಮ್.
ಏಯ್, ಇರ್ಲಿ ಇರ್ಲಿ, ಪೇಮೆಂಟ್ ಕ್ಲಿಯರ್ ಮಾಡ.
ಪೇಮೆಂಟ್.
ಹಾ, ಕೊಡ್ತೀವಿ ಕೊಡ್ತೀರಿ.
ಪೇಮೆಂಟ್.
ಐತಿ ತೊಗೊಂಬ್ರಿ.
ಏ, 50 ರೂಪಾಯಿ ಇದ್ರ ಮೇಲೆ ಕಟ್ಟಿ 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 ಐದು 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 ನೂರು ನೂರು.
ಏ ಏನ್ ತೋರ್ರಿ, ಮತ್ ಮುಂದ್ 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 ಮಾಡಮ್ ತೋರಿ ಮುಂದ್
ಆತ ಆತ ಆತ, ಹೋಗ್ ಹೋಗ್. ಸಕ ಸಕರ್ಕೊಂಡು ಹೋಗ, ಉಡ್ಯಾದ ಲಿಂಬೆನ ಬಿದ್ದತ್ತ.
ಇಲ್ಲ ಇಲ್ಲ.
ಹಾ.
ಎಲ್ಲಿಟ್ಟಿ ಎಲ್ಲಿ ನನಗಿರ್ಲಿ. ಹುಟ್ಟು ನೀವು ತೊಂದ್ರೆ ನಾ ಎಮ್ಗಳು ಇರ್ತೀನಿ, ನನಗೆ ಕೊಡ್ರಿ.
ನೆಕ್ಸ್ಟ್ ಇಲ್ಲ, ನೆಕ್ಸ್ಟ್ ಬಂದು ನೀ ಕೆಲಸ ಮಾಡ್ಬೇಡ, ನೆಕ್ಸ್ಟ್ ನಿನ್ಗ ಕೊಡ್ತೀನಿ.
ಕೊಡ್ರಿ ಕೊಡ್ರಿ ನಾಲ್ಕು.
ಗಿರಾಕಿ ಬಂದು ನೆಕ್ಸ್ಟ್ ನಿನಗ. ಯಾವ ಗಿರಾಕಿ ಬಂದ ನೋಡು.
ಬಂತ್ರಿ, ಇದು ಮೂರನೇದು ಐತ್ರಿ, ಇದನ್ನ ತಗೋರಿ ತಗೋರಿ, ಇದನ್ನ ಬಿಡಬೇಡ್ರಿ, ತಗೋರಿ, ಮೂರನೇದು ಐತಿ ಇದು.
ಬಂತ ಬಂತ. ಎಳ್ದ ಎಳ್ದ ಬಿಡು ಅದನ್ನ, ಎಳ್ದ ಬಿಡು, ಪಾಟ್
ಬಂತ್ರಿ ಬಂತ್ರಿ ಬಾ.
ಕುಂದ್ರು.
ಏ.
ಅಜ್ಜಾರ, 2 ತಿಂಗಳಾತ್ರಿ, ಬರೇ ಸೈಲೆಂಟ್ ಅದನ್ರಿ. ಪೈಖಾನ್ಯಾಗ ಹೋದ್ರ ಒಟ್ಟ 2 ತಾಸ ಹೊರಗ ಬರುಲ್ರಿ. ರೂಮ್ ತುಂಬಾ ಬರೇ ಮಿಯಾ ಖಲೀಫಾ ಫೋಟೋನ ತುಂಬ್ಯಾವ್ರಿ. ಏನ್ರ ಆಗೈತ್ ನೋಡ್ರಿ ಇವಾಗ. ಬರೇ ಚಂಚನ ಇಂಗ್ಲೀಷ್ ಪಿಕ್ಚರ್ ನೋಡ್ತಾನ್ರಿ ರಾತ್ರಿ.
ಎಲ್ಲ ಗಪ್ಪ ಮ್ಯಾ ಕಲಿತ್ ಮಕ್ಕಳ ಮದ್ವಿ ಮಾಡಿ.
ಖಾಲಿ ಪೀಲಿ ಊರಾಗ ಖಾಲಿನ ಅಡ್ಡಾಡತ್ರಿ. ಇವಾಗ ಯಾರು ಕೊಡ್ತಾರ್ರಿ ಹೆಣ್ಣ?
ಕೆಲಸ ಮಾಡ್ತಿ?
ಏನು ಮಾಡಲ್ರಿ ಕೆಲ್ಸ.
ಈ ಕೆಲಸ ಮಾಡಿ ಅವಾಗ ಲಗ್ನ ಮಾಡ, ಅವನು ಕೆಲಸ ಮಾಡ್ತಾನ.
ಆಯ್ತಾಳ್ರಿ, ಲಗ್ನ ಮಾಡ್ತೀನಿ. ಲಗ್ನ ಮಾಡಿ ನಿಮ್ ಕಡೆ ಕರ್ಕೊಂಡ್ ನಾಳೆ.
ಒಂದ್ ಇಳಿಸು. ಕಸಬರಿಗೆ ನನಗಲ್ಲ, ಅವಾಗ ಇಳಿಸ.
ಒಂದ್ ಇಳಿಸ್ತೀನಿ ರೀ. ಪೇಮೆಂಟ್.
ಚೇಂಜ್ ಇಲ್ರಿ.
ಪಾಟ್ನಾ ಏ ಇಲ್ಲ ಕೊಡು.
ಕೊಡ್ರಿ ಜಲ್ದಿ.
ಆಯ್ತಾಳ್ರಿ, ಹೇಳಿ ಹೇಳಿ.
ಲಗ್ನ ಮಾಡೋದು ಒಂದು ಕೆಲಸ ನೋಡು.
ಹಾ.
ಬೋಸಡಿಕೆ ಚಪ್ಪಲ್ ಚಪ್ಪಲ್ ತಗೊಂಡಿದ್ದೀನಿ ಚಪ್ಪಲ್.
ಅಲ್ಲೇ ದೋಸ್ತ, ಇಲ್ಲಾಕ್ ನಿಂತಿ?
ಅಲ್ಲಿ ನಾವು ಏನು ಕೆಲಸ ಇರ್ಲಾರ್ದ ನಿಂತೀವಿ. ಅಲ್ಲಿ ಒಬ್ಬ ಸ್ವಾಮೀಜಿ ಯಾರ್ದು ಏನು ಇದು ಮಾಡ್ಲಾರ್ದ ಈಸಿನ 5,000 10,000 ತಗೊಳತನ. ನಾವು ಏನ್ರ ದೇವ್ ಬಂದವ್ರ ಗತಿ ಮಾಡಿ ಅವ್ರ ಅಪ್ಪನ ಇದು ಬಂದತ್ತ ಮಾಡು ನಾನು.
ಹಂಗೇನ್ ಕೊಡ್ತಾನ ಬಿಡ್ಲಿ ಅವ.
ಏ ಸುಮ್ಲೆ, ಅವ್ರ ಅಪ್ಪ ಅಂದ್ರ ಅವಾಗ ಭಾಳ ಅಂಜಿಕೆ ಇರ್ತ.
ಆತಾಳ, ನೀನು ದೇವ್ ಬಂದಂಗ ಮಾಡು.
ಹಾ.
ನಾನು ಹಿಂದೆ ಇರ್ತೀನಿ. ಅವ ಏನಾರ ಮಾಡಿದ ಇಬ್ರು ಇಟ್ಟು ಬಂದ್ಬಿಡ್ ಅವನು.
ಬಂತಲ್ಲೋ ನಿನ್ನ ಯಾವ್ದದ?
ಕುಂದ್ರಸ್ ಕುಂದ್ರಸ್ರಿ.
ಯಾರ್ ನೀ? ಏಯ್, ಯಾರ ಯಾರ? ಅವನು
ಲಾಲೇ ಮಗನ, ನಿಮ್ಮ ಅಪ್ಪ ಮಲ್ಲಪ್ಪ.
ಲಲ್ಲ ಬಿರ್ಸೈತಪ್ಪ ಅದು. ಯಾರಪ್ಪ? ಮಲ್ಲಪ್ಪ, ನಮ್ಮಪ್ಪ ಮಲ್ಲಪ್ಪ. ಮಲ್ಲಪ್ಪ.
ಯಾವ ಸುಳ್ಳು ಮಗನ ನಿಮ್ಮ ಅಪ್ಪನ ಮಲ್ಲಪ್ಪ?
ಮಲ್ಲಪ್ಪ, ಹಾ, ಹೇಳ.
ಆ, ನೀ ಹಂಗ ಹಿಂಗ್ ಮಾಡಿ ಬಿಸ್ನೆಸ್ ಮಾಡತ್ತಿ ಅಂತ ಗೊತ್ತಾಗೈತಿ. ಅದ್ರಾಗ ನಾ ಬದುಕಿದಾಗ ನಾನು ಏನು ನೋಡ್ಲಿಲ್ಲ. ಯಾವ ಸುಳ್ಳು ಮಗನ ನೀನ?
ಏ, ನೋಡಿನಿ.
ಈಗ ನನಗ ನೀ ಎಷ್ಟ್ ದುಡಿತಿ ಅದ್ರಾಗ ಅರ್ಧ ಪಾಲ ಬೇಕ. ಇರ್ಲಿಕ್ಕ ನಾ ನಿನ್ ಮೈಯಾಗ ಬರ್ತೀನಿ ನೋಡ. ಬೇಕ.
ಬೇಕ. ಇದ್ದಾಗ ಏನು ಮಾಡ್ಲಿಲ್ಲ ಆಫ್ ಸುಳ್ಳು ಮಗ, ಈಗ ಬಂದು ನಾನು ಕೇಳಾಕತ್ತೇನ? ಕರ್ಕೊಂಡು ಹೋಗ್ತೀನಿ ಬಾ ನೀನು. ಮೊದಲ ದೆವ್ವ ಬಿಡ್ಸ್ತೀನಿ ತಡಿ. ಎಬ್ಸ್ ನಿಂದ್ರಸ.
ಕೊಳ್ಳೆ ಶಿವ, ಬಶ್ಯಾ, ದುಂಡ್ಯಾ, ದುಂಡ್ಯಾ.
ಏ, ಆಫ್ ಸುಳ್ಳು ಮಗನ. ನಿನ್ ದೆವ್ವ ಬಂದೈತೆ ನೀನು?
ಅವ್ರು ನಿಮ್ಮಪ್ಪನ ಖರೆ?
ಇಲ್ಲ, ಅವರು ನಮ್ಮ ಅಂತರ ಬಡ್ರು ಹೊಟ್ಟೆ ಮ್ಯಾಗ ಕಲ್ಲು ಕಲ್ಲು ಹಾಕಕ್ ಬರ್ತಾರ ಅವ್ರು.